ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸುಗಳ ದರ ಹೀಗಿದೆ. ಅಡಿಕೆ ಬೆಟ್ಟೆ ಕುಮಟಾ 34,199ರಿಂದ 50,099, ಸರಾಸರಿ 47,819. ಅಡಿಕೆ ಚಾಲಿ ಕುಮಟಾ 43,599ರಿಂದ 48,399, ಸರಾಸರಿ 46,749. ಅಡಿಕೆ ಚಿಪ್ಪು ಕುಮಟಾ 27,089ರಿಂದ 34,699, ಸರಾಸರಿ 32,659. ಅಡಿಕೆ ಚೂರು ದಾವಣಗೆರೆ 9,492ರಿಂದ 9,492. ಅಡಿಕೆ ಚೂರು ಭದ್ರಾವತಿ 20,000. ಅಡಿಕೆ ಕೋಕ ಪುತ್ತೂರು 20,000ರಿಂದ 35,000, ಸರಾಸರಿ 28,500. ಅಡಿಕೆ ಕೋಕ ಸುಳ್ಯ 18,000ರಿಂದ 30,000, ಸರಾಸರಿ 24,000. ಅಡಿಕೆ ಕೋಕ ಕುಮಟಾ 15,019ರಿಂದ 30,109, ಸರಾಸರಿ 24,469. ಅಡಿಕೆ ಇಡಿ ಹೊನ್ನಾಳಿ 27,000. ಅಡಿಕೆ ಫ್ಯಾಕ್ಟ್ರಿ ಕುಮಟಾ 9,089ರಿಂದ 24,829ರವರೆಗೆ, ಸರಾಸರಿ 21,399. ಅಡಿಕೆ ಹೊಸಚಾಲಿ ಕುಮಟಾ 37,509ರಿಂದ 43,213ರವರೆಗೆ, ಸರಾಸರಿ 40,379. ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ರಿಂದ 41,500, ಸರಾಸರಿ 31,000. ಅಡಿಕೆ ಓಲ್ಡ್ ವೆರೈಟಿ ಸುಳ್ಯ 41,600ರಿಂದ 52,500, ಸರಾಸರಿ 46,500. ಅಡಿಕೆ ಇತರೆ ಹೊಳಲ್ಕೆರೆ 25,000. ಅಡಿಕೆ ಇತರೆ ಭದ್ರಾವತಿ 28,100ರಿಂದ 28,300, ಸರಾಸರಿ 28,200. ರಾಶಿ ಹೊಳಲ್ಕೆರೆ 52,679ರಿಂದ 56,199, ಸರಾಸರಿ 54,837. ರಾಶಿ ಹೊನ್ನಾಳಿ 56,812ರಿಂದ 56,812. ಸಿಪ್ಪೆಗೋಟು ಹೊನ್ನಾಳಿ 10,000ದಿಂದ 10,300, ಸರಾಸರಿ 10,187. ಸಿಪ್ಪೆಗೋಟು ಭದ್ರಾವತಿ 10,000ರಿಂದ 11,000, ಸರಾಸರಿ 11,000. ಬಿಳೆಗೋಟು ಸಿದ್ದಾಪುರ 26,899ರಿಂದ 36,889, ಸರಾಸರಿ 35,559. ಚಾಲಿ ದೊಡ್ಡದು ಸಿದ್ದಾಪುರ 42,199ರಿಂದ 47,600, ಸರಾಸರಿ 47,149.
ಕೋಕಾ ದೊಡ್ಡದು ಸಿದ್ದಾಪುರ 20,699ರಿಂದ 29,319, ಸರಾಸರಿ 24,900. ಹೊಸ ಚಾಲಿ ದೊಡ್ಡದು ಸಿದ್ದಾಪುರ 36,789ರಿಂದ 40,699ರವರೆಗೆ, ಸರಾಸರಿ 39,219. ಕೆಂಪುಗೋಟು ಸಿದ್ದಾಪುರ 31,219ರಿಂದ 33,400, ಸರಾಸರಿ 32,219. ರಾಶಿ ಸಿದ್ದಾಪುರ 50,399ರಿಂದ 57,199ರವರೆಗೆ, ಸರಾಸರಿ 56,399. ತಟ್ಟಿಬೆಟ್ಟೆ ಸಿದ್ದಾಪುರ 35,200ರಿಂದ 48,299, ಸರಾಸರಿ 43,699. ಪುಡಿ ಮಧ್ಯಮ ಅರಸೀಕೆರೆ 10,000. ಹಣ್ಣಡಿಕೆ ಸಾಮಾನ್ಯ ಸೋಮವಾರಪೇಟೆ 57,000. ಚಾಲಿ ಚಿಕ್ಕದು ಶಿಕಾರಿಪುರ 15,200ರಿಂದ 15,200ರವರೆಗೆ. ಇನ್ನು ಸಿರ್ಸಿ ಮಾರ್ಕೆಟ್ ರೇಟು TSS ಅಲ್ಲಿ ರಾಶಿ ಅಡಿಕೆ 54,099ರಿಂದ 59,910ರವರೆಗೆ, ಸರಾಸರಿ 55,274. ಬೆಟ್ಟೆ 34,699ರಿಂದ 53,299, ಸರಾಸರಿ 42,914. ಕೊಳೆ ಅಡಿಕೆ 24,719ರಿಂದ 32,235, ಸರಾಸರಿ 28,213. ಕೆಂಪುಗೋಟು ಕೆತ್ತಬೆಟ್ಟೆ 22,222ರಿಂದ 35,699, ಸರಾಸರಿ 28,324. ಚಾಲಿ 44,210ರಿಂದ 49,899ರವರೆಗೆ, ಸರಾಸರಿ 47,849. ಈಗ ಹೇಳಿದ್ದು ಹಳೆ ಚಾಲಿದು ರೇಟು. ಬಿಳೆಗೋಟು 25,317ರಿಂದ 38,299, ಸರಾಸರಿ 32,994. ಚಾಲಿ ಕೆಂಪು 26,699ರಿಂದ 38,149, ಸರಾಸರಿ 32,642. ಕೋಕ 11,309ರಿಂದ 29,319, ಸರಾಸರಿ 20,768. ಕಾಳುಮೆಣಸು 58,000ದಿಂದ 67,555ರವರೆಗೆ, ಸರಾಸರಿ 63,162. ಇದು ಶಿವಮೊಗ್ಗ ಅಡಿಕೆ ರೇಟು. ಸರಕು 68,007, ಬೆಟ್ಟೆ 55,559ರಿಂದ 68,300ರವರೆಗೆ, ಸರಾಸರಿ 66,100. ರಾಶಿ ಅಡಿಕೆ ಶಿವಮೊಗ್ಗದಲ್ಲಿ 48,199ರಿಂದ 58,399ರವರೆಗೆ, ಸರಾಸರಿ 57,600. ಗೊರಬಲು 20,009ರಿಂದ 43,119ರವರೆಗೆ, ಸರಾಸರಿ 40,000. ಹಸಿಕಾಯಿ ಅಡಿಕೆ 7,300 ಶಿವಮೊಗ್ಗದಲ್ಲಿ. ಇನ್ನು ಯಲ್ಲಾಪುರದ ಅಡಿಕೆ ರೇಟು, ಮಾರ್ಕೆಟ್ ರೇಟು. ಆಪಿ ಅಡಿಕೆ 64,599ರಿಂದ 70,499ರವರೆಗೆ, ಸರಾಸರಿ 66,001. ರಾಶಿ ಅಡಿಕೆ 51,499ರಿಂದ 62,621ರವರೆಗೆ, ಸರಾಸರಿ 58,699. ಬೆಟ್ಟೆ 37,819ರಿಂದ 53,090, ಸರಾಸರಿ 49,090. ಕೆಂಪುಗೋಟು 14,899ರಿಂದ 37,772, ಸರಾಸರಿ 34,699. ಬಿಳೆಗೋಟು ಯಲ್ಲಾಪುರ 13,909ರಿಂದ 35,699, ಸರಾಸರಿ 26,969. ಚಾಲಿ ಹೊಸದು 34,166ರಿಂದ 38,750ರವರೆಗೆ, ಸರಾಸರಿ 37,099. ಚಾಲಿ ಅಡಿಕೆ 36,669ರಿಂದ 49,500, ಸರಾಸರಿ 47,309. ಕೋಕಾ ಅಡಿಕೆ 11,069ರಿಂದ 29,899, ಸರಾಸರಿ 24,899. ಕಾಳುಮೆಣಸು ಯಲ್ಲಾಪುರದಲ್ಲಿ 55,000ದಿಂದ 67,101, ಸರಾಸರಿ 64,000. ಇನ್ನು ಸಿರ್ಸಿ TMSಲ್ಲಿ ರಾಶಿ ಅಡಿಕೆ 52,181ರಿಂದ 60,399ರವರೆಗೆ, ಸರಾಸರಿ 54,837. ಬೆಟ್ಟೆ 26,107ರಿಂದ 49,609ರವರೆಗೆ, ಸರಾಸರಿ 42,879. ಚಾಲಿ ಅಡಿಕೆ 38,099ರಿಂದ 50,009, ಸರಾಸರಿ 47,467. ಬಿಳೆಗೋಟು 21,899ರಿಂದ 38,109, ಸರಾಸರಿ 30,520. ಚಾಲಿ ಕೆಂಪು 33,399ರಿಂದ 37,199, ಸರಾಸರಿ 35,899. ಇನ್ನು ಕಾಳುಮೆಣಸು 56,611ರಿಂದ 68,500, ಸರಾಸರಿ 62,106. ಇನ್ನು ಹಸಿ ಅಡಿಕೆ ಸಿರ್ಸಿಯಲ್ಲಿ ಗೋಟಡಿಕೆ 7,799ರಿಂದ 8,609, ತೆರಿಗೋಟು 7,861ರಿಂದ 9,437. ಹಸಿರು ಅಡಿಕೆ 4,668ರಿಂದ 6,139. ತೆರಿ ಅಡಿಕೆ, ಹಸಿರು ಅಡಿಕೆ 5,733, ರಿಂದ 6301. ಸಿಪ್ಪೆ ಅಡಿಕೆ 17,699ರಿಂದ 22,299. ಇನ್ನು TMS ಸಿರ್ಸಿಯಲ್ಲಿ ಅಡಿಕೆ ರೇಟು ಹಸಿ ಅಡಿಕೆ ಕೊನೆ 4810ರಿಂದ 6089. ಹಸಿ ಅಡಿಕೆ ತೆರೆ ಅಡಿಕೆ 6000ದಿಂದ 6601. ಗೋಟಡಿಕೆ ಕೊನೆ 7193ರಿಂದ 8199. ಗೋಟಡಿಕೆ ತೆರೆ ಅಡಿಕೆ 7369ರಿಂದ 9080. ಸಿಪ್ಪೆ ಚಾಲಿ 10,699ರಿಂದ 13,699ರವರೆಗೆ. ಇನ್ನು ಕಾಳುಮೆಣಸಿನ ರೇಟು, ಕಾಳುಮೆಣಸು ಪುತ್ತೂರು 28,000ದಿಂದ 67,500, ಸರಾಸರಿ 48,000. ಕಾಳುಮೆಣಸು ಸುಳ್ಯ 31,000ದಿಂದ 67,500, ಸರಾಸರಿ 55,000. ಇತರೆ ಮಧ್ಯಮ ಕಾಳುಮೆಣಸು ದೊಡ್ಡಬಳ್ಳಾಪುರದಲ್ಲಿ 74,390ರಿಂದ 74,390. ಕಾಳುಮೆಣಸು ಸಾಮಾನ್ಯ ಸೋಮವಾರಪೇಟೆ ಒಳಗೆ 35,006ರಿಂದ 90,500, ಸರಾಸರಿ 65,000. ಇನ್ನು ಸಿರ್ಸಿಯಲ್ಲಿ ತೆಂಗಿನಕಾಯಿ ದರ 5419ರಿಂದ 6629. ಬರಡುಗಾಯಿ 6815ರಿಂದ 7868 ಸಿರ್ಸಿಯಲ್ಲಿ. ಇನ್ನು ಬಾಳೆಕಾಯಿ ದರ ಸಿರ್ಸಿಯಲ್ಲಿ ಮಿಟ್ಲಬಾಳೆ 1151ರಿಂದ 3666. ಕರಿಬಾಳೆ 1011ರಿಂದ 3210. ಇಂದಿನ ಅಡಿಕೆ, ಕಾಳುಮೆಣಸು ಹಾಗೂ ಬಾಳೆಕಾಯಿ, ತೆಂಗಿನಕಾಯಿ ರೇಟುಗಳನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮಸ್ಕಾರ.